ಅದು ಕರ್ನಾಟಕದಲ್ಲಿ ಮೊದಲನೇ ಹೆಸರು ಘೋಷಣೆ ಆಗಿದ್ದರಿಂದ ಭಾಳ ಸಂತೋಷ ಆಗ್ತಾಯಿದೆ. ಈ ಟಿಕೆಟ್ ಕೊಡಿಸ್ಲಿಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮ ಎಲ್ಲ 6 ಶಾಸಕರು, ವಿಶೇಷವಾಗಿ MB Patil ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ಯಶವಂತರಾಯಗೌಡರು, ನಾಡಗೌಡರು, ನಮ್ಮ ಇಬ್ಬರು ಶಾಸಕರು ಕಡದೊಂಡಾಗಿರ್ಬೋದು, ಮನಗೂಳಿ ಅವರಾಗಿರ್ಬೋದು, ಜೊತೆಗೆ 3 ಮಂದಿ ವಿಧಾನ ಪರಿಷತ್ ಸದಸ್ಯರು, ಪ್ರಕಾಶ್ ರಾಠೋಡವರು, ಸುನೀಲ್ ಗೌಡರು, ಜೊತೆಗೆ ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ಇಬ್ಬರು ಪರಾಜಿತ ಅಭ್ಯರ್ಥಿಗಳು ಮತ್ತು ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ನನಗೆ ಒಟ್ಟಾರೆಯಾಗಿ ಒಮ್ಮತದ ಅಭಿಪ್ರಾಯ ಮುಖಾಂತರ ನನ್ನ ಆಯ್ಕೆ ಆಗಲಿಕ್ಕೆ ಕಾರಣರಾಗಿದ್ದಾರೆ. ಅವರಿಗೆ ಕೃತಜ್ಞತೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಬಿಜೆಪಿಯ ಭದ್ರಕೋಟೆಯನ್ನ ರಾಜು ಆಲ್ಗೂರ್ ಅವರು ಮತ್ತು ಕಾಂಗ್ರೆಸ್ನವರು ಹೇಗೆ ಭೇದಿಸ್ತಾರೆ? ಬಿಜೆಪಿ ಭದ್ರಕೋಟೆಯನ್ನ ಎಲ್ಲರೂ ನೀವು ಮತ್ತು ನಿಮ್ಮ ನಾಯಕರು ಹೇಗೆ ಭೇದಿಸ್ತೀರಿ?
ಈ ಸಲ ಖಂಡಿತವಾಗಿ ಭೇದಿಸ್ತೀವಿ. ಆ ವಿಶ್ವಾಸ ಇರೋದರಿಂದಲೇ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಕಳೆದ MB Patil MP ಆದಮೇಲೆ ಇಲ್ಲಿವರೆಗೂ ಕೂಡ ನಾವು ಲೋಕಸಭೆಯಲ್ಲಿ ಗೆದ್ದಿರಲಿಲ್ಲ. ಈ ಸಲ ಹೊಸ ಇತಿಹಾಸ ನಿರ್ಮಾಣ ಮಾಡ್ಬೇಕಂತಲೇ ನನ್ನನ್ನು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮಗಳು, ಸಿದ್ದರಾಮಯ್ಯ ಸಾಹೇಬರು ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮಗಳು ಪ್ರತಿ ಕುಟುಂಬಕ್ಕೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಸುಮಾರು 5,000 ರಿಂದ 6,000 ಪ್ರತಿ ತಿಂಗಳು ಕೂಡ ನೇರವಾಗಿ ಅವರಿಗೆ ಲಾಭ ಆಗ್ತಾಯಿದೆ. ಆ ಕುಟುಂಬಗಳು ಕೂಡ ಇವತ್ತು ನಮ್ಮ ಪರವಾಗಿ ನಿಲ್ತಾ ಇವೆ ಅಂತಕ್ಕಂಥ ಭರವಸೆ ಇದೆ.
Yes sir. ಈಗ ಬಿಜೆಪಿಯವರು ಅಭಿವೃದ್ಧಿ ಮತ್ತು ಬಂಧನ ಕಲ್ಪಿಸ್ತಾರೆ, ಕಾಂಗ್ರೆಸ್ನವರು ಏನೂ ಮಾಡಿಲ್ಲ, ಯಾರು ಸ್ವಾತಂತ್ರ್ಯ ಬಂದ ಮೇಲೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಹೇಗೆ ಎದುರಿಸ್ತಾರೆ?
ನೋಡ್ರಿ, ಅವರು ಭಾಳ ಇತಿಹಾಸ ಗೊತ್ತಿಲ್ಲ ಅವ್ರು BJP ಅವ್ರಿಗೆ ದೇಶದ ಇತಿಹಾಸ ಓದಿಲ್ಲ. ಸ್ವತಂತ್ರವನ್ನು ನಾವೇ ಪಡೆದಿದ್ದೇವೆ. ಕಾಂಗ್ರೆಸ್ ಸಂಸ್ಥೆನೇ ದೇಶದಲ್ಲಿ ಸ್ವತಂತ್ರ ಆಂದೋಲನ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ತಂದಿದ್ದೇವೆ. ದೇಶ ಸ್ವತಂತ್ರ ಆದಾಗ ಒಂದು ಸೂಜಿಯನ್ನು ಕೂಡ ತಯಾರು ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ನಮಗೆ. ಅಂಥ ಒಂದು ಕಠಿಣ ಆರ್ಥಿಕ ಪರಿಸ್ಥಿತಿಯಿಂದ ಸುಮಾರು 50 ವರ್ಷದಲ್ಲಿ ದೇಶವನ್ನು ಸದೃಢವಾಗಿ ನಿಲ್ಲಿಸ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದನ್ನು ಅವ್ರು ತಿಳ್ಕೊಬೇಕು.
ಬಿಜೆಪಿ ಅವ್ರ ವಿರುದ್ಧ ಗ್ಯಾರಂಟಿ ಯೋಜನೆಗಳೇ ನೀವು ಪ್ರಚಾರ ವಸ್ತುನ?
ಇಲ್ಲ, ನಮ್ಮ ಅನೇಕ ವಿಚಾರಗಳಿದಾವೆ. 2013ರಿಂದ 2018ರವರೆಗೆ ನಾವೇನು ನೀರಾವರಿ ಕೆಲಸ ಇಲ್ಲಿ ಮಾಡಿದ್ದೇವೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಏನು ಬಡಜ ಕೃಷಿ ಕಾರ್ಮಿಕರಿಗೆ ಏನು ಮಾಡಿದ್ದೇವೆ, ದಲಿತರಿಗೆ ಏನು ಮಾಡಿದ್ದೇವೆ, ಎಲ್ಲ ಮೇಲ್ಗೋದ ವರ್ಗ ಜನರಿಗೆ ಏನು ಮಾಡಿದ್ದೇವೆ, ಅನೇಕ ಕಾರ್ಯಕ್ರಮ ಕೂಡ ನಮ್ಮ ಬೆನ್ನಿಗಿವೆ. ಅದರ ಆಧಾರದ ಮೇಲೆ ನಾವು ಚುನಾವಣೆಗೆ ಹೋಗ್ತೇವೆ.
ಧನ್ಯವಾದ ಸರ್. ಒಂದು ನಿಮಿಷ ಇಲ್ಲಂಗಿಲ್ಲ ರೀ.